ಹಾಂ ಮೇಡಮ್, ಏನು ಇವತ್ತು ಇಷ್ಟೊಂದು ಸ್ಟಾಕ್ ತಗೊಂಡ್ಬಿಟ್ಟಿದ್ದೀರಾ?
Yes, we are back with beautiful dresses. So ಇವತ್ತು ನಾವು ಸೇಲನ್ನ ಅನೌನ್ಸ್ ಮಾಡ್ತಾ ಇದೀವಿ. ಡೇಟ್ ಬಂದು 20, 21, 22ನೇ ತಾರೀಕು ಸೇಲ್ ಇರುತ್ತೆ. ಶುಕ್ರವಾರ, ಶನಿವಾರ, ಭಾನುವಾರ, 6ನೇ ತಿಂಗಳು 2025. ಸೊ ನೆನಪಲ್ಲಿರ್ಲಿ ಸ್ನೇಹಿತರೆ, ಸೇಲ್ ಡೇಟು ಬುಕ್ ಮಾಡಿ, ಕ್ಯಾಲೆಂಡರ್ ಅಲ್ಲಿ ಫಿಕ್ಸ್ ಮಾಡಿ ಇಟ್ಕೊಂಬಿಡಿ, ಇಲ್ಲ ಅಲಾರಾಮ್ ಮಾಡಿ ಇಟ್ಕೊಂಬಿಡಿ. ಸೇಲ್ ಅಲ್ಲಿ ಹ್ಯೂಜ್ ಡಿಸ್ಕೌಂಟ್ ಸೇಲ್ ಅನ್ನ ಅನೌನ್ಸ್ ಮಾಡ್ತಾ ಇದೀವಿ. 20% ವರೆಗೂ ಕೂಡ ಡಿಸ್ಕೌಂಟ್ ಇರುತ್ತೆ. ಸೊ ನಾವು ಮೇಲ್ಗಡೆ ಮಾಡಲ್ಲ, ಈಚೆನೆ ಶಾಮಿಯಾನ ಹಾಕಿ ಮಾಡ್ತೀವಲ್ಲ, ಅದೇ ರೀತಿ ಮಾಡ್ತೀವಿ.
ಕೆಳಗಡೆ, ಆಚೆ.
ಸೊ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುತ್ತೆ. ಸೊ ಇಷ್ಟು ದಿನ, ಲೈಕ್ ಒಂದ್ ವರ್ಷದಿಂದ ನಾವು ಯಾವೆಲ್ಲ ಐಟಮ್ ಅನ್ನ ಪರ್ಚೇಸ್ ಮಾಡಿದ್ವಿ, ನಾವು ಆನ್ಲೈನ್ ಅಲ್ಲಿ ವಿಡಿಯೋ ಹಾಕಿರ್ತೀವಿ. ಮಿಕ್ಕಿರೋ ಸ್ಟಾಕ್ನೆಲ್ಲ ಏನು ಕ್ಲಿಯರೆನ್ಸ್ ಸೇಲ್ ಅಲ್ಲಿ ಕ್ಲಿಯರ್ ಮಾಡ್ಕೊಳ್ತಾ ಇದ್ದೀವಿ. ಗೊತ್ತಾಯ್ತಲ್ಲ ಸ್ನೇಹಿತರೆ? ಸೊ ಹ್ಯೂಜ್ ಡಿಸ್ಕೌಂಟ್ ಇರುತ್ತೆ, ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೋಬೇಕು. ಡೇಟ್ ನೆನಪಲ್ಲಿ ಇಟ್ಕೊಳ್ಳಿ, 20, 21, 22. ನೆನಪಾಯ್ತಾ? ಬರ್ದು ಇಟ್ಕೊಂಡ್ಬಿಡಿ. ಬೇಗ ಬೇಗ ಬರ್ಬೇಕು, limited stock. Ashadha sale is back. ನಾವು ಆಷಾಢದಲ್ಲಿ ಆಷಾಢ ಸೇಲ್ ಮಾಡ್ತಾ ಇಲ್ಲ, ಯಾಕಂದ್ರೆ ಕೆಲವರೆಲ್ಲ ಆಷಾಢದಲ್ಲಿ ಒಳ್ಳೆ ಟೈಮ್ ಇರೋದಿಲ್ಲ ಅಂತ ಹೇಳಿ ಬಟ್ಟೆಯನ್ನ ಖರೀದಿ ಮಾಡೋದಿಲ್ಲ. ಸೊ ಹಾಗಾಗಿ ಆಷಾಢಕ್ಕೆ ಮುಂಚೆನೆ ನಾನು ಸೇಲನ್ನ ಅನೌನ್ಸ್ ಮಾಡ್ತಾ ಇದ್ದೀನಿ. 3 ದಿನಗಳ ಕಾಲ ಸೇಲ್ ಇರುತ್ತೆ. ಸೊ ಬೇಗ ಬೇಗ ಬರ್ಬೇಕು, ಬೇಗ ಬೇಗ ಪರ್ಚೇಸ್ ಮಾಡ್ಬೇಕು, ಬೇಗ ಬೇಗ ಖಾಲಿ ಆಗ್ಬಿಡತ್ತೆ, ಆಯ್ತಾ? ಸೊ ಏನೆಲ್ಲ ಇರುತ್ತೆ ಸೇಲಲ್ಲಿ ಏನಾದಾದ್ರೆ, ಬ್ರಾಂಡೆಡ್ ಟೂ ಪೀಸ್ ಡ್ರೆಸ್ಸಸ್ ಇರುತ್ತೆ, ತ್ರೀ ಪೀಸ್ ಡ್ರೆಸ್ಸಸ್ ಇರುತ್ತೆ, ಬ್ಲೌಸ್ ಇರುತ್ತೆ, ಸೊ ಹಾಗೆ ಪಟಿಯಾಲ ಪ್ಯಾಂಟ್ಸ್ ಇರುತ್ತೆ. ಬೇಗ ಬರ್ಬೇಕು, ಲಿಮಿಟೆಡ್ ಸ್ಟಾಕ್, ಆಯ್ತಾ? ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
Thank you.